ಮೂರು ವರ್ಷಗಳಿಂದ ಇದು ನಾಲ್ಕನೇ ವರ್ಷ ಕಾಲಿಟ್ಟಿದೆ. ಶಿವರಾತ್ರಿ ಹಬ್ಬವನ್ನ ಇಲ್ಲಿ ಆಚರಿಸ್ತಾ ಇದ್ದಾರೆ. ಒಂದು ದೊಡ್ಡ ಮೈದಾನವನ್ನ ನೀವು ಆಯ್ಕೆ ಮಾಡಿಕೊಂಡು ಇಲ್ಲಿ ಮಹಾಶಿವರಾತ್ರಿಯನ್ನ ಆಚರಿಸ್ತಿದ್ದೀರಾ. ಎಲ್ಲ ವೀಕ್ಷಕರಿಗೂ ಕೂಡ, ಎಲ್ಲ ಭಕ್ತಾದಿಗಳಿಗೂ ಕೂಡ ಇಲ್ಲಿ ಒಂದು ಶಿವಲಿಂಗನ ತೆರೆದ ಮೈದಾನದಲ್ಲಿ ನೋಡೋ ಒಂದು ಅವಕಾಶಗಳನ್ನ ಮಾಡ್ಕೊಟ್ಟಿದ್ದೀರಾ. ಏನ್ ಅನಿಸ್ತಾ ಇದೆ?
ನಮಗೆ ಇದರಿಂದ ಒಳ್ಳೆ ಕೆಲಸ ಬೇರೆ ಯಾವುದು ಇಲ್ಲ ಅಂತ ನಾವು ಅನ್ಕೊಂತೀವಿ. ಯಾಕೆಂದ್ರೆ ಬರೀ ದೇವಸ್ಥಾನಗಳು ಕಮರ್ಷಿಯಲ್ ಆಗಿ ಇವತ್ತು ಮಾರ್ಪಾಟಾಗಿವೆ. ಅಂತ ಕಡೆ ಏನು ಸಾಮಾನ್ಯ ಜನರು ಹೋಗಿ ವೀಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ, ದೇವರ ದರ್ಶನ ಮಾಡೋಕ್ಕಾಗ್ತಾ ಇಲ್ಲ. ಕ್ಯೂವಲ್ಲಿ ಸಾಲುಗಟ್ಟಲೆ ನಿಂತು ಅದಕ್ಕೂ ಸಾವಿರ ರೂಪಾಯಿ, ಐನೂರು ರೂಪಾಯಿ, ನೂರು ರೂಪಾಯಿ ಈ ಥರ ಟಿಕೆಟ್ ಕೊಟ್ಟು ದರ್ಶನ ಮಾಡಬೇಕಾಗ್ತಾ ಇದೆ. ಮತ್ತೆ ವಿ ಐ ಪಿ ಅಂತೇಳಿ, ವಿ ವಿ ಐ ಪಿ ಅಂತೇಳಿ ಅದರ ಮಧ್ಯೆ ಅವರು ಡಿಸ್ಟರ್ಬೆನ್ಸ್ ಆಗೋಂಥದ್ದು, ಭಕ್ತಿ ಪೂರ್ವಕವಾಗಿ ದೇವಸ್ಥಾನಕ್ಕೆ ಹೋಗುವಂಥ ಜನನೇ ಕಮ್ಮಿ ಮಾಡ ಆಗ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಎಲ್ಲ ಸಾರ್ವಜನಿಕರಿಗೂ, ಎಲ್ಲ ಕಟ್ಟಕಡೆ ವ್ಯಕ್ತಿಗೂ ಕೂಡ ಒಂದು ದೇವರ ಒಂದು ಅನುಗ್ರಹ ಸಿಗ್ಬೇಕಾದ್ರೆ ಒಂದು ಉತ್ತಮವಾದಂತ ಒಂದು ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡ್ಬೇಕಂತೇಳಿ ನಮ್ಮ ಶ್ರೀ ಮಹಾಲಿಂಗೇಶ್ವರ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಬಿ ಗುಣರಂಜನ್ ಶೆಟ್ಟಿರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಶಿಶುಗೃಹ ಗ್ರೌಂಡ್ ಅಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಸೊ ಇದು ಮೂರನೇ ವರ್ಷದಿಂದ ನಾಲ್ಕನೇ ವರ್ಷ. ಇವತ್ತು ಏನೆಲ್ಲ ಕಾರ್ಯಕ್ರಮಗಳಿರತ್ತೆ ಅಂತ, ಏನೆಲ್ಲ ಅಭಿಮಾ ಭಕ್ತಾದಿಗಳು ನೋಡ್ಬೋದು?
ನೋಡಿ, ಇವತ್ತು ಮೂರು ವರ್ಷ ನಾವು ಸತತವಾಗಿ ಮಾಡ್ಕೊಂಡ್ ಬಂದಿದ್ದಂತ ಕೆಲಸಗಳು ಅಭಿಷೇಕ ಮಾಡೋ ಅಂಥದ್ದು ಇರ್ಬೋದು, ಒಂದು ಯಾಮದ ಪೂಜೆಗಳು ಅಂತ ಬರ್ತದೆ. ವಿಶೇಷವಾಗಿ ಇಲ್ಲಿ ಉಡುಪಿ ಶ್ರೀಮಠ, ಉಡುಪಿ ಪೇಜಾವರ ಸ್ವಾಮಿಗಳು ಬಂದಿದ್ದಂತ ಇರ್ಬೋದು, ಸಂತೋಷ್ ಗುರೂಜಿಯವರು ಬಂದಿದ್ದಂತ ಇರ್ಬೋದು. ಇವತ್ತು ಅನೇಕ ಗಣ್ಯಾತಿ ಗಣ್ಯಗಳು ಸ್ವಾಮೀಜಿಗಳು ಬಂದು ಈ ಒಂದು ಒಳ್ಳೆ ಪುಣ್ಯ ಭೂಮಿ ತರ ಇಲ್ಲಿ ಒಂದು ಒಳ್ಳೆ ಶಕ್ತಿ ಪವಾಡ ಆಗುವಂತ ಒಂದು ಶಿವನ ಲಿಂಗವನ್ನ ಇಟ್ಟು ಒಂದು ಅಭಿಷೇಕ ಮಾಡೋದ್ರ ಮೂಲಕ ಎಲ್ಲಾ ತರದ ಅಭಿಷೇಕಗಳು ಕೂಡ ನಡೀತದೆ. ಇವತ್ತು ನಿಮ್ಗೆ ಗೊತ್ತಿರೋ ತರ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಶಿವರಾತ್ರಿ ಹಬ್ಬದ ದಿವಸ ಬೆಳಗ್ಗೆ ಒಂದು ಅಭಿಷೇಕ ಮಾಡಿ ಅಲಂಕಾರ ಮಾಡಿದ್ರೆ ಅದು ನೆಕ್ಸ್ಟ್ ಡೇವರೆಗೂ ದೇವ್ರನ್ನ ಅವರು ಮುಟ್ಟೋದಿಲ್ಲ, ಅಭಿಷೇಕ ಮಾಡೋದಿಲ್ಲ. ಆದ್ರೆ ಇಲ್ಲಿ ಆ ರೀತಿಯಾಗಿಲ್ಲ. ಪ್ರತಿ ಎರಡು ಗಂಟೆಗೊಮ್ಮೆ ಅಭಿಷೇಕ ಅಲಂಕಾರ ಚೇಂಜ್ ಆಗ್ತಾನೆ ಇರುತ್ತೆ, ಹೋಮ ಹವನಗಳು ನಡೀತಾನೆ ಇರ್ತದೆ, ಪ್ರಾರಾಣಗಳು ನಡೀತಾ ಇರ್ತದೆ. ಪ್ರತಿಯೊಂದು ಪೂಜೆ ಪುರಸ್ಕಾರಗಳು ದೇವಸ್ಥಾನದಲ್ಲಿ ಯಾವ ರೀತಿ ನಡೆಯುತ್ತೆ ಅದೇ ರೀತಿ ಪೂಜಾ ಭಕ್ತಿಯಿಂದ ಇಲ್ಲಿ ನಡೀತಾ ಇದೆ.
ಧನ್ಯವಾದ.
ಮತ್ತೆ ಇಲ್ಲಿ ಕೂಡ ಸಿರಿಧಾನ್ಯದಲ್ಲಿ ಏನಿವತ್ತು ಶಿವರಾತ್ರಿಯಲ್ಲಿ ಉಪವಾಸ ಇರ್ತಾರೆ ಅಂತ ಏನ್ ಹೇಳ್ತಾರೆ, ಎಲ್ಲ ಉಪವಾಸ ಇರೋದ್ರಿಂದ ಸಿರಿಧಾನ್ಯದಲ್ಲಿ ಪ್ರಸಾದ ಕೊಡುವಂತ ಕಾರ್ಯಕ್ರಮ ಕೂಡ ಇಲ್ಲಿ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಕೊಡುವಂತ ಕೆಲಸ ಮಾಡ್ತಾ ಇದೀವಿ.
ಇದು ನಾಲ್ಕನೇ ವರ್ಷ, ಎಷ್ಟು ಖುಷಿ ಆಗ್ತಿದೆ ಇಷ್ಟೊಂದು ಅಭಿಮಾ ಭಕ್ತಾದಿಗಳನ್ನ ನೋಡಿ?
ಆ, ಇದು ಮಹಾಲಿಂಗೇಶ್ವರ ಸೇವಾ ಟ್ರಸ್ಟ್ನ ವತಿಯಿಂದ ನಾಲ್ಕನೇ ಶಿವರಾತ್ರಿ. ಪ್ರತಿ ವರ್ಷ ದಿನದಿಂದ ದಿನಕ್ಕೆ ಜನ ಹೆಚ್ಚುತ್ತಾನೆ ಹೋಗ್ತಿದ್ದಾರೆ. ಹೋದ ವರ್ಷ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಫ್ಲೋಟಿಂಗ್ ಅಲ್ಲಿ ಬರ್ತಾ ಹೋಗ್ತಿದ್ರು. ಈ ಸಲ ಅದಕ್ಕಿಂತ ಹೆಚ್ಚು ಜನ ಬರುವಂತ ನಿರೀಕ್ಷೆ ಇದೆ.
ಈ ಸುತ್ತಮುತ್ತಲಲ್ಲಿ ಇರುವಂತ ದೇವಸ್ಥಾನಗಳಲ್ಲಿ ಮಾಡೋದಕ್ಕಿಂತ ಹೆಚ್ಚಾಗಿ ಹೋಮ ಹವನಗಳನ್ನ ನಮ್ಮಲ್ಲಿ ಮಾಡ್ತೀವಿ. ಈ ಜಾಗದಲ್ಲಿ ದೇವಸ್ಥಾನ ಇಲ್ಲ, ಬರೀ ಮಕ್ಕಳು ಆಡೋವಂತ ಒಂದು ಆಟದ ಮೈದಾನ ಇದ್ರೂ ಸಹ ಅದನ್ನ ನಾವೇ ಒಂದು ದೇವಸ್ಥಾನದ ತರ ನಮ್ಮ ಟ್ರಸ್ಟಿನ ವತಿಯಿಂದನೇ ಇರುವಂತ ಲಿಂಗನ ತಂದು ಪ್ರತಿಷ್ಠಾಪನೆ ಮಾಡಿದ್ರು ಸಹ ಎಲ್ಲಾ ಪೂಜೆಗಳು ಇವತ್ತಿನ ದಿನಕ್ಕೆ ಸೂಕ್ತವಾಗಿರುವಂತ ಹೋಮ ಹವನಗಳು. ಎಲ್ಲ ಸಾಮಾನ್ಯ ಜನರು ಸಾಮಾನ್ಯವಾಗಿ ಹೋಗಿ ಪಾಲ್ಗೊಳ್ಳಕ್ಕಾಗದೇ ಇರುವಂತದ್ದು ಇದು. ಸಾಮಾನ್ಯವಾಗಿ ಚಿಕ್ಕ ಪುಟ್ಟವರು ಮಾಡಕ್ಕಾಗಲ್ಲ ಇದೆಲ್ಲ. ವಿಶೇಷವಾಗಿ ಬಹಳಷ್ಟು ತರದ್ದು ಹೋಮ ಹವನಗಳನ್ನ ಇಲ್ಲಿ ಮಾಡಿಸ್ತೀವಿ. ಯಾರೋ ದೊಡ್ಡ ದೊಡ್ಡವರು ಇಲ್ಲ ಇವ್ರು ಮಾಡೋಕ್ಕಾಗತ್ತಷ್ಟೇ. ಆದ್ರೆ ನಮ್ಮ ಸಂಸ್ಥಾಪಕರು ಗುಣರಂಜನ್ ಶೆಟ್ಟಿ ಅವರ ಉದ್ದೇಶ ಏನಂದ್ರೆ ಸಾಮಾನ್ಯರಿಗೂ ಆ ಭಾಗ್ಯ ಸಿಗ್ಬೇಕು ಅನ್ನೋದೇ ಮೂಲ ಉದ್ದೇಶ. ಇದರಲ್ಲಿ ಬೇರೆ ಇನ್ನೇನಿಲ್ಲ ನಮ್ಮ ಟ್ರಸ್ಟಿಂದ. ಹಾಗಾಗಿ ಬಹಳಷ್ಟು ಹೋಮ ಹವನಗಳೇನಿದೆ ಪ್ರತಿಯೊಬ್ಬರಿಗೂ ಇಲ್ಲೇನು ನಾವು ಒಂದು ಹುಂಡಿ ಸಹ ಇಟ್ಟಿಲ್ಲ, ಇಲ್ಲಿ ಎಲ್ಲರಿಗೂ ಅಲೋ ಮಾಡ್ತೀವಿ. ಅದು ಸೇವೆ ಮಾಡೋದು ಪೂಜೆ ಜೊತೆ ಜನಸೇವೆನೂ ಆಗುತ್ತೆ. ಹಾಗಾಗಿ ಅದು ತುಂಬಾ ಖುಷಿಯಾದಂಥ ವಿಷಯ. ನಮ್ಮಂಥವ್ರು ಎಲ್ಲ ಸಾಮಾನ್ಯರು ಸೇರಿ ವಾಲಂಟಿಯರ್ ಆಗಿ ಇಲ್ಲಿದ್ದು ಮಾಡುವಂತ ಒಂದು ಇದು.
ಇವತ್ತು ಏನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ ಅಂತ?
ಬೆಳಗ್ಗೆ ಈಗ ಅರಳಿ ಅರಳಿ ಮಂಥನದಿಂದ ಅಗ್ನಿ ಉತ್ಪತ್ತಿಯಾಗಿ ಅದರಿಂದ ಹೋಮನ ಶುರು ಮಾಡಿದ್ದಂಥದ್ದು. ಸಂಜೆ ಎಂಟರವರೆಗೂ ಬೇರೆ ಬೇರೆ ಹೋಮಗಳು ಇದೆ. ಅದಾದ್ಮೇಲೆ ಪ್ರಖ್ಯಾತ ಗಾಯಕರು ಮತ್ತೆ ಆ, ವಾದ್ಯಗೋಷ್ಠಿಯವರು ಅಂಡ್ ಈ ಡ್ಯಾನ್ಸ್ ಟೀಮ್ ಅವರಿಂದ ಕಲ್ಚರಲ್ ಪ್ರೋಗ್ರಾಮು ಇದೆ. ಎಲ್ಲ ಆಬ್ವಿಯಸ್ಲಿ ದೇವರಿಗೆ ಸಂಬಂಧಪಟ್ಟಿದ್ದಂಥದ್ದೇ ಇದ್ರೆ ಪೂರ್ತಿ ಜಾಗರಣೆಗಾಗೋ ತರ ರಾತ್ರಿ ಎಂಟರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಕಂಟಿನ್ಯೂಸ್ ಪ್ರೋಗ್ರಾಮ್ ಇರುತ್ತೆ, ಪೂಜೆನೂ ಇರುತ್ತೆ. ಎಂಟು ಗಂಟೆ ಆದ್ಮೇಲೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ.
ನಾಳೆ ಎಷ್ಟು ಗಂಟೆ ತನಕ? ಸಂಜೆ ಆರು ಗಂಟೆ ತನಕ ಇರುತ್ತಲ್ಲ, ಎಷ್ಟು ಗಂಟೆ ತನಕ? ನಾಳೆ ಕೊನೆಯ ಕಾರ್ಯಕ್ರಮ ಯಾವ್ದಾಗಿರುತ್ತೆ?
ನಾಳೆ ಬೆಳಗ್ಗೆ ಆರು ಗಂಟೆಗೆ ಮುಗಿಯುತ್ತೆ. ನಾಳೆ ಬೆಳಗ್ಗೆ ಚತುರ್ಥ ಯಾಮ ಪೂಜೆ ಅಂತ ಹೇಳಿ ಈಗ interval of every three hours ಒಂದೊಂದು ಯಾಮ ಅಂತ ಹೇಳಿ ಮಾಡ್ತೀವಿ. ಪ್ರಥಮ ಯಾಮ, ದ್ವಿತೀಯ ಯಾಮ, ತೃತೀಯ ಯಾಮ ಮಾಡ್ತೀವಿ. ಬೆಳಗ್ಗೆ ಐದೂವರೆ ಗಂಟೆಗೆ ಚತುರ್ಥ ಯಾಮ ಪೂಜೆ ಮಾಡಿ ಅದಕ್ಕೆಲ್ಲರಿಗೂ ಇರುವಂತ ಎಲ್ಲರಿಗೂ ಪ್ರಸಾದ ಮತ್ತೆ ಇದು ವಿನಿಯೋಗ ಮಾಡಿ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೀವಿ.
ಧನ್ಯವಾದಗಳು.
ನಾನು ಡಾಕ್ಟರ್ ಜಿ ಎಸ್ ಪುಷ್ಪಲತಾ, ಜಯ Karnataka ಜನಪರ ವೇದಿಕೆಯ ಮಹಿಳಾ ಅಧ್ಯಕ್ಷ ಹಾಗೂ ಕುಸ್ತಿ ಸಂಘದ ರಾಜ್ಯಾಧ್ಯಕ್ಷ.
ಧನ್ಯವಾದಗಳು.
गणपते गणेषु त्वामाहुर्विप्रतमं कवीनां जातवेदसे सुनवाम सोममरातीयतो निदहाति वेदाः वोचेमशन्तमं हृदे सद्यो जातं प्रपद्यामि सद्यो वै नमो नमः।
ಯಜ್ಞ ಮಂಟಪದಲ್ಲಿ ಆಸೀನರಾಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.